ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ಒಂದು ವಿಡಿಯೋದಲ್ಲಿ ಅಕ್ಕಮಹಾದೇವಿಯವರು ಮನಸ್ಸಿನ ತಳಮಳವನ್ನು, ಒಂದು ಆ ತಳಮಳದ ತೀವ್ರ ಸ್ಥಿತಿಯನ್ನು ತೋರಿಸುವ ಒಂದು ವಚನವನ್ನು ನೋಡೋಣ ಸ್ನೇಹಿತರೆ. ವಚನವು ಹೀಗಿದೆ. ಕಳವಳದ ಮನ ತಲೆ ಕೆಳಗಾದುದವ್ವ, ಸುಳಿದು ಬೀಸುವ ಗಾಳಿ ಉರಿಯಾದುದವ್ವ, ಬೆಳದಿಂಗಳು ಬಿಸಿಯಾಯಿತು, ಕೆಳದಿ ಹೊಳಲ ಸುಂಕಿಗನಂತೆ ತೊಳಲುತ್ತಿದ್ದೆನವ್ವ, ತಿಳುಹ ಬುದ್ಧಿಯ ಹೇಳಿ ಕರೆತಾರಲಾಗವ್ವ, ಚನ್ನಮಲ್ಲಿಕಾರ್ಜುನಂಗೆ ಎರಡರ ಮುನಿಸವ್ವ. ಕಳವಳದ ಮನ ತಲೆ ಕೆಳಗಾದುದವ್ವ, ಸುಳಿದು ಬೀಸುವ ಗಾಳಿ ಉರಿಯಾದುದವ್ವ, ಬೆಳದಿಂಗಳು ಬಿಸಿಯಾಯಿತು, ಕೆಳದಿ ಹೊಲ ಸುಂಕಿಗನಂತೆ ತೊಳಲುತ್ತಿದ್ದೆನವ್ವ, ತಿಳುಹ ಬುದ್ಧಿಯ ಹೇಳಿ ಕರೆತಾರಲಾಗವ್ವ, ಚನ್ನಮಲ್ಲಿಕಾರ್ಜುನಂಗೆ ಎರಡರ ಮುನಿಸವ್ವ. ಅಂದರೆ ಮೊದಲ ಸಾಲಿನಲ್ಲಿ ಹೇಳ್ತಾರೆ ಕಳವಳದ ಮನ ತಲೆ ಕೆಳಗಾದುದವ್ವ. ಅಂದರೆ ಮನಸ್ಸು ಬರೀ ಗೊಂದಲ ಅಲ್ಲ, ಪೂರ್ತಿ ಉಲ್ಟ. ಅಂದರೆ ಸರಿ, ಆ ತಲೆ ಕೆಳಕಾಗುವುದು ಅನ್ನೋ ಪದ ಇದೆಯಲ್ಲ, ಅದು ಬಹಳ ಮುಖ್ಯ ಇಲ್ಲಿ. ಅಂದರೆ ಒಂದು ಸಹಜ ಸ್ಥಿತಿನೇ ಇಲ್ಲ, ಎಲ್ಲವೂ ವಿಪರೀತ, ಆ ಮನಸ್ಸಿನ ಒಂದು ಲಯವೇ ತಪ್ಪಿ ಹೋಗಿದೆ. ಆಮೇಲೆ ಮುಂದಿನ ಸಾಲುಗಳನ್ನು ನೋಡೋದಾದ್ರೆ, ಸುಳಿದು ಬೀಸುವ ಗಾಳಿ ಉರಿಯಾದುದವ್ವ, ಆಮೇಲೆ ಬೆಳದಿಂಗಳು ಬಿಸಿಯಾಯಿತು. ಅಂದರೆ ಸಾಮಾನ್ಯವಾಗಿ ನಮಗೆ ಖುಷಿ ಕೊಡುವ, ತಂಪು ಕೊಡುವ ವಸ್ತುಗಳು ಈಗ ಕಷ್ಟ ಕೊಡ್ತವೆ ಅಲ್ಲ, ಅದು ವಾಸ್ತವವನ್ನೇ ಬದಲಾಯಿಸಿ ಬಿಡುತ್ತೆ. ನಿಜಕ್ಕೂ ಆ ಗ್ರಹಿಕೆನೇ ಪೂರ್ತಿ ಬದಲಾಗಿದೆ. ನೆಕ್ಸ್ಟ್ ಮುಂದಿನ ಸಾಲಲ್ಲಿ ಹೊಳಲ ಸುಂಕಿಗನಂತೆ ತೊಳಲುತ್ತಿದ್ದೇನವ್ವ. ಈ ಹೊಳಲ ಇದೆಯಲ್ಲ, ಇದು ಸ್ವಲ್ಪ ಆಳವಾಗಿದೆ ಅನ್ಸುತ್ತೆ. ಹೊಳಲ ಸುಂಕದ ಅಂದ್ರೆ ಏನು, ದಾರಿಯಲ್ಲಿ ಅದು ಒಂದು ಸುಂಕ ವಸೂಲಿ ಮಾಡುವವನ ಅಥವಾ ಬೇರೆನಾದ್ರೂ ಅರ್ಥ ಇದೆಯಾ? ಅದು ಒಂದು ಬಹಳ ಗಟ್ಟಿಯಾದ ಹೋಲಿಕೆ. ಬಹುಶಃ ಒಂದೇ ಅರ್ಥ ಇರ್ಲಿಕ್ಕಿಲ್ಲ. ಹೊಳಲ ಸುಂಕ ಅಂದ್ರೆ ದಾರಿಯಲ್ಲಿ ಅಚಾನಕ್ಕಾಗಿ ಸಿಕ್ಕಿ ಹಾಕಿಕೊಂಡು ಮುಂದೆ ಹೋಗೋಕ್ಕೂ ಆಗದೆ ಹಿಂದೂ ಬರೋಕ್ಕೂ ಆಗದೆ ಒದ್ದಾಡೋ ಒಂದು ಸ್ಥಿತಿ ಇರಬಹುದು. ಹಾಗೆ ಅಥವಾ ಒಂದು ರೀತಿಯಲ್ಲಿ ತಪ್ಪಿಸಿಕೊಳ್ಳೋಕೆ ಆಗದೆ ಇರುವಂತಹ ಒಂದು ನಿರಂತರವಾಗಿ ಕಾಡುವ ಪೀಡಿಸುವ ಆ ಒಂದು ಅನುಭವ ಇರಬಹುದು. ಒಟ್ಟಿನಲ್ಲಿ ಹೇಳೋದಾದ್ರೆ ಅದು ಒಂದು ದಿಕ್ಕಿಲ್ಲದ ತುಂಬಾ ಭಾರವಾದ ಯಾತನಾಮಯವಾದ ಒದ್ದಾಟ. ಆ ಒದ್ದಾಟ ಅದೇ ನೋಡಿ, ಈ ಸ್ಥಿತಿಯಿಂದ ಹೊರಗೆ ಬರೋಕ್ಕೂ ದಾರಿ ಕಾಣದೆ ಒಂದು ಮುಂದಿನ ಸಾಲದಲ್ಲಿ ಹೇಳ್ತಾರೆ, ಮೊರೆ ಇಡುತ್ತಾ ಇದ್ದಾರೆ ತಿಳುಹ ಬುದ್ಧಿಯಾಗಿ ಹೇಳಿ ಕರೆತಾರೆ ಎಲ್ಲವ್ವ. ಅಂದ್ರೆ ನನಗೆ ದಾರಿ ತೋರಿಸಿ ತಿಳುವಳಿಕೆ ಕೊಡಿ, ಈ ಸ್ಥಿತಿಯಿಂದ ಪಾರು ಮಾಡಿ ಒಂದು ಹಂಬಲದ ಒಂದು ಸ್ಪಷ್ಟತೆ ಬೇಕು ಅಂತ ಕೇಳ್ಕೊಳ್ತಿದ್ದಾರೆ. ಈ ಎಲ್ಲ ಒದ್ದಾಟಕ್ಕೆ, ಈ ಎಲ್ಲ ತಳಮಳಕ್ಕೆ ಕಾರಣ ಏನು ಅಂತ ಅಕ್ಕ ಅನ್ಕೊಂಡಿದ್ದಾರೆ. ಕೊನೆಯ ಸಾಲು ಚನ್ನಮಲ್ಲಿಕಾರ್ಜುನಂಗೆ ಎರಡರ ಮುನಿಸವ್ವ. ಇದು ತುಂಬಾ ಮುಖ್ಯವಾದದ್ದು ಅಲ್ವಾ? ಖಂಡಿತ ಈ ವಚನದ ಒಂದು ತಿರುಳೇ ಅದು. ಇಲ್ಲಿ ಅಕ್ಕನಿಗೆ ಗೊತ್ತಿದೆ ತನ್ನೆಲ್ಲ ಕಷ್ಟದ ಮೂಲ ಎಲ್ಲಿದೆ ಅಂತ. ಅದು ನನ್ನ ದೇವರು ಚನ್ನಮಲ್ಲಿಕಾರ್ಜುನ ಅಂದ್ರೆ ಶಿವನ ಒಂದು ಜೀವನದ ಒಂದು ಮುನಿಸು. ಮುನಿಸು ಅಂದ್ರೆ ಕೋಪನ ಅಥವಾ ಬೇರೆ ಏನಾದ್ರೂ ಆ ಕೋಪ ಅನ್ನೋದಕ್ಕಿಂತ ಬಹುಶಃ ಒಂದು ಬೇರ್ಪಡುವಿಕೆ, ಅಂದ್ರೆ ಅಂತರಂಗದ ನೋವಿರಬಹುದು. ಆ ದೈವದಿಂದ ತಾನು ದೂರ ಆಗಿದ್ದೇನೆ ಅನ್ನೋ ಒಂದು ಭಾವನೆ, ಅದೇ ಈ ಎಲ್ಲ ತಳಮಳಕ್ಕೆ ಕಾರಣ ಅಂತ ಅಕ್ಕ ಅನ್ಕೋತಾರೆ. ಈ ಎರಡರ ಮುನಿಸು ಅಂದ್ರೆ ಎರಡು ಅನ್ನೋದು ಬಹುಶಃ ತಾನು ಜೀವಾತ್ಮ ಮತ್ತು ದೇವರು ಪರಮಾತ್ಮ ಇವರಿಬ್ಬರ ನಡುವಿನ ಅಂತರವನ್ನ ಹೇಳ್ತಾ ಇರಬಹುದು. ಈ ಲೋಕ ಲೌಕಿಕ ಮತ್ತು ಆ ಪರಲೋಕ ಅಲೌಕಿಕ ಇದರ ನಡುವಿನ ಒಂದು ಸಂಘರ್ಷ ಇರಬಹುದು, ಅಥವಾ ತನ್ನೊಳಗೆ ಇರುವ ದ್ವಂದ್ವ ಸ್ಥಿತಿ ಇರಬಹುದು. ಒಟ್ಟಿನಲ್ಲಿ ಆ ಪ್ರತ್ಯೇಕತೆ ನೋವೇ ಅಕ್ಕನಿಗೆ ಸಹಜವಾದ ಅನುಭವಗಳನ್ನು ಕೂಡ, ಅಂದರೆ ಗಾಳಿಯನ್ನ ಉರಿಯಾಗಿ ಬೆಳದಿಂಗಳನ್ನ ಬಿಸಿಯಾಗಿ ಅನುಭವಿಸುವಂತೆ ಮಾಡ್ತಾ ಇದೆ. ಹಾಗಾದರೆ ಒಟ್ಟಾರೆಯಾಗಿ ಈ ವಚನವನ್ನ ನೋಡಿದರೆ ಇದು ಕೇವಲ ದುಃಖ ಅಷ್ಟೇ ಅಲ್ಲ, ಇದೊಂದು ತೀವ್ರವಾದ ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಂಕಟ. ತಮ್ಮ ಗ್ರಹಿಕೆಯೇ ಪೂರ್ತಿ ತಲೆಕೆಳಗಾಗುವ ಸ್ಥಿತಿ, ಆಮೇಲೆ ಒಂದು ಅಸಹಾಯಕತೆ ಹೌದು, ಮತ್ತೆ ಕೊನೆಗೆ ತನ್ನ ಪ್ರೀತಿಯ ಚನ್ನಮಲ್ಲಿಕಾರ್ಜುನನ ಜೊತೆ ಮತ್ತೆ ಒಂದಾಗಬೇಕು ಅನ್ನೋ ಒಂದು ಆ ಬಹಳ ಒಂದು ಅರ್ಥವಾದ ಕೂಗು. ಅಲ್ಲಿ ಅಕ್ಕಮಹಾದೇವಿಯವರ ಮಾತುಗಳು, ಅವರ ಅನುಭವ ಇದೆಯಲ್ಲ, ಅದು ಶತಮಾನಗಳನ್ನ ದಾಟಿ ಇವತ್ತಿಗೂ ನಮ್ಮೆಲ್ಲರಿಗೂ ಹತ್ರ ಅನ್ಸುತ್ತೆ. ಯಾಕೆಂದರೆ ಈ ಆಂತರಿಕ ಸಂಘರ್ಷ ಯಾವುದೋ ಒಂದು ಮುಖ್ಯವಾದ ವಿಷಯದಿಂದ ಅಥವಾ ವ್ಯಕ್ತಿಯಿಂದ ದೂರ ಆದಾಗ ಆಗುವ ನೋವು, ಆಮೇಲೆ ಮತ್ತೆ ಶಾಂತಿ, ಸಮಾಧಾನ ಅಥವಾ ಒಂದಾಗುವಿಕೆಗಾಗಿ ಹಂಬಲಿಸುವ ಇದು ಎಲ್ಲರ ಅನುಭವ ಅಲ್ವಾ? ಅದು ದೇವರ ಜೊತೆಗೂ ಕೂಡ ಒಂದಾಗುವುದಾಗಿರಬಹುದು ಅಥವಾ ನಮ್ಮ ಜೀವನದಲ್ಲಿ ನೆಮ್ಮದಿ ಹುಡುಕುವುದಾಗಿರಬಹುದು. ನಿಜ, ಇಲ್ಲಿ ಒಂದು ಕೊನೆಯ ಯೋಚನೆಯನ್ನು ಬಿಟ್ಟು ಹೋಗೋಣ. ನಮ್ಮ ಇಂದ್ರಿಯಗಳ ಅನುಭವವೇ ಅಂದರೆ ನಾವು ಜಗತ್ತನ್ನು ನೋಡುವ ರೀತಿ ಈ ರೀತಿ ಪೂರ್ತಿಯಾಗಿ ತಲೆಕೆಳಕಾಗುವುದು ಆಧ್ಯಾತ್ಮಿಕ ಹಂಬಲದ ತೀವ್ರತೆಯನ್ನು ಹೇಗೆ ತೋರಿಸುತ್ತೆ ಅಥವಾ ಮನಸ್ಸಿನ ತೀವ್ರವಾದ ನೋವಿನ ಒಂದು ಸ್ವರೂಪದ ಬಗ್ಗೆ ನಿಜಕ್ಕೂ ಇದು ಆಲೋಚಿಸಬೇಕಾದಂತಹ ಒಂದು ವಿಷಯ. ಕಳವಳದ ಮನ ತಲೆಕೆಳಗಾದುದವ್ವ, ಸುಳಿದು ಬೀಸುವ ಗಾಳಿ ಉರಿಯಾದುದವ್ವ, ಬೆಳದಿಂಗಳು ಬಿಸಿಯಾಯಿತು ಕೆಳದಿ ಹೊಳಲ ಸುಂಕಿಗನಂತೆ ತೊಳಲುತ್ತಿದ್ದೆನವ್ವ, ತಿಳುಹ ಬುದ್ಧಿಯ ನೇಳಿ ಕರೆತಾರಲಾಗವ್ವ, ಚನ್ನಮಲ್ಲಿಕಾರ್ಜುನಂಗೆ ಎರಡರ ಮುನಿಸವ್ವ, ಇವೆರಡರ ಮುನಿಸವ್ವ.